ಯಾವತ್ತೂ ಭಾರತ ದೇಶದ ನಾಗರಿಕರಲ್ಲಿ ಏನು ನಾನೊಂದು ವಿಷಯನ ಹೇಳೋಕ್ಕೆ ಬಯಸ್ತಾಯಿದ್ದೀನಿ ಮೊನ್ನೆ ತಾನೇ ಏನು ಹನ್ನೊಂದನೇ ತಾರೀಕಿಗೆ ಪುನೀತ್ ಕೆರೆಳೆ ಎಂಬ ಒಬ್ಬ ವ್ಯಕ್ತಿ ಮೊನ್ನೆ ಜಮೀರಮ್ಮದವರು ಅವರು ಕರ್ನಾಟಕ ಸರ್ಕಾರದ ಮಂತ್ರಿಗಳಾದಂಥ ಮೊನ್ನೆ ಜಮೀರಮ್ಮದವರಿಗೆ ಅವರಿಗೆ ಮತ್ತು ಮುಸ್ಲಿಂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದ್ದಕ್ಕಾಗಿ ನಾವು ಇವತ್ತು ಇಲ್ಕಲ್ ನಗರದ ಸಮಸ್ತ ಜನತೆಯನ್ನು ಒಳಗೊಂಡು ಆತನ ಮೇಲೆ ಒಂದು ಏನು ದೂರನ್ನು ದಾಖಲಿಕ್ಕೆ ಇವತ್ತು ಬಂದಿದ್ದೇವೆ ನಿಜವಾಗಲಿಯೂ ಕೂಡ ನಾವು ಸಂವಿಧಾನಾತ್ಮಕವಾಗಿ ಹೇಳಬೇಕಂತಂದರೆ ಏನು ಕರ್ನಾಟಕ ಸರ್ಕಾರದ ಜಮೀರ್ ಅಹ್ಮದ್ ಅವರು ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಏನು ಮಾತಾಡಿದ್ದಾರೆ ಮಾತಿಗೂ ಕೂಡ ನಾನು ಇವತ್ತಿನ ಮುಖಾಂತರ ನಾನು ಖಂಡನೆಯನ್ನು ವ್ಯಕ್ತಪಡಿಸ್ತೇನೆ ಯಾಕಂದರೆ ಸಂವಿಧಾನದಲ್ಲಿ ಆತನಾಗಿ ಯಾವುದೇ ವ್ಯಕ್ತಿಗೆ ಧರ್ಮದ ಆಧಾರದ ಮೇಲೆ ಬಣ್ಣದ ಆಧಾರದ ಮೇಲೆ ತಾರತಮ್ಯ ಮಾಡುವುದಿಲ್ಲ ಅಂತ ಹೇಳಿದೆ ಅದಾಗಿಯೂ ಕೂಡ ನೇರವಾಗಿ ಪುನೀತ್ ಕೆರೆಹಳ್ಳಿ ಎಂಬ ಒಬ್ಬ ಪಿಂಪ್ ಒಬ್ಬ ಏನು ಕೊಲೆ ಘಡಕ ಈಗಾಗಲೇ ಇದ್ರಿಸ್ ಪಾಶನ ಕೊಲೆ ಆರೋಪದಲ್ಲಿ ಜೈಲಿನಿಂದ ಬೇಲ್ ಮೇಲೆ ಹೊರಗಿರುವಂಥ ಒಬ್ಬ ವ್ಯಕ್ತಿ ಏನು ಪ್ರಚೋದನಾತ್ಮಕವಾಗಿ ನಾವು ಆರಾಧಿಸುವಂಥ ಅಲ್ಲಹನ ಮೇಲೆ ಅವಹೇಳನಕಾರಿಯಾಗಿ ಮಾತಾಡ್ತಾನೆ ಅಂತಂದರೆ ಇವರಿಗೆ ಆ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟವರು ಯಾರು ಅಂತೇಳಿ ನಾನು ಕೇಳಿಕೆ ಬಯಸ್ತಾ ಇದ್ದೀನಿ ಇವನು ತಿಳ್ಕೊಂಡಿರ್ಬೋದು ಇಂಥ ವ್ಯಕ್ತಿಗಳಿಗೆ ಈಗಾಗಲೇ ಏನಾಗಿದೆ ಅಂತ ಹೇಳಿ ಕೆಲವೊಬ್ಬರು ಇದ್ದಾರೆ ಇಲ್ಲಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ನಲ್ಲಿ ಕೆಲವೊಬ್ಬ ವ್ಯಕ್ತಿಗಳು ಈ ಥರನಾದಂಥ ವರ್ತನೆಗಳನ್ನು ಮಾಡ್ತಾ ಇದ್ದಾರೆ ಈ ಥರನಾದ ವರ್ ವರ್ತನೆಗಳ ಮಾಡೋದರಿಂದ ಮುಸಲ್ಮಾನರು ಹೆದರ್ತಾರೆ ಅಂತೇಳಿ ಅವರ ಭಾವನೆಯನ್ನು ಅದರ ತಿಳ್ಕೊಂಡಿದ್ರೆ ತಮ್ಮ ಗಮನಿಸಬಹುದು ಮೊನ್ನೆ ಇದೇ ತೆರದಾಳದಲ್ಲಿ ಈ ಯತ್ನಾಳ್ ಒಬ್ಬ ಕೋಮುಕ್ರಿಮಿ ಅವನು ಕೂಡ ಕೋಮುಕ್ರಿಮಿ ಒಬ್ ವಿಷಯವನ್ನು ಇಟ್ಕೊಂಡು ತಾನೇ ಸುಪ್ರೀಂ ಅನ್ನುವ ರೀತಿಯಲ್ಲಿ ಮಾತನಾಡುವಂತಹ ಯತ್ನಾಳಿಗೆ ತೇರ್ದಾಳದ ಮತಕ್ಷೇತ್ರದಲ್ಲಿ ಅಲ್ಲಿಯ ಜನತೆ ಹಿಂದೂ ಬಾಂಧವರು ಅವರನ್ನೇ ವೇದಿಕೆಯಿಂದ ಕೆಳಗಿಳಿಸಿದಂಥ ವಿಚಾರವೂ ಕೂಡ ತಮ್ಮ ಗಮನಕ್ಕೆ ತಪ್ಪು ಬರ್ತದೆ ಮುಂದಿನ ದಿನಮಾನಗಳಲ್ಲಿ ಇಂಥ ಕೋಮು ಕ್ರಿಮಿಗಳಲ್ಲಿ ಇಂಥ ಕೋಮು ಕ್ರಿಮಿಗಳಿಗೆ ಜನರೇ ಉತ್ತರ ಕೊಡ್ತಾರೆ ಆದರೆ ನಾವು ಯಾವುದಕ್ಕೂ ಕೂಡ ಕಾನೂನನ್ನು ಕೈಗೆತ್ತಿಕೊಳ್ತಾ ಇಲ್ಲ ಇವತ್ತು ಸಂವಿಧಾನಾತ್ಮಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಒಂದು ಏನು ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವು ಈ ಒಂದು ಇಲ್ಕಲ್ ಪೊಲೀಸ್ ಸ್ಟೇಷನಿಗೆ ಬಂದು ಆತನ ಮೇಲೆ ದೂರನ್ನು ದಾಖಲಿಸುತ್ತೇವೆ ಕಾನೂನಾತ್ಮಕವಾಗಿ ಆತನ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕಂತೇಳಿ ನಾನು ವಿನಂತಿಸುತ್ತೆ